ಪ್ರತಿಯೊಂದು ತಾಯಿನೂ ತನ್ನ ಮಕ್ಕಳನ್ನ ಬೆಳೆಸುವಾಗ ತುಂಬ ಕಷ್ಟಪಡ್ತಾಳೆ. ತನ್ನ ಕಷ್ಟಗಳು ಮಕ್ಕಳಿಗೋಸ್ಕರ ಅಂತ ಎಲ್ಲನೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಮುಂದೆ ಸಾಗ್ತಾಳೆ. ಪ್ರತಿಯೊಂದು ತಾಯಿನೂ ಕಷ್ಟಪಡುವಾಗ ಆಲೋಚನೆ ಮಾಡೋದು ಒಂದೇ, ನನ್ನ ಮಕ್ಕಳಿಗೂ ನನ್ನ ಪರಿಸ್ಥಿತಿ ಬರಬಾರ್ದು, ನನ್ನ ಮಕ್ಕಳು ಕಷ್ಟಪಡಬಾರ್ದು, ಅವರಿಗೊಂದು ಒಳ್ಳೆಯ ಎಜುಕೇಷನ್ ಕೊಟ್ಟು ಅವರ ಕಾಲಲ್ಲಿ ನಿಲ್ಲಿಸಬೇಕು ಅನ್ನೋದು. ಮಕ್ಕಳನ್ನ ಶಾಲೆಗೆ ಕಳಿಸುವಾಗ ತುಂಬ ಕಷ್ಟಗಳಿರುತ್ತೆ. ಬುಕ್ ಪರ್ಚೇಸ್ ಮಾಡಿ ಕೊಡಬೇಕು, ಬ್ಯಾಗ್ ಪರ್ಚೇಸ್ ಮಾಡಿ ಕೊಡಬೇಕು, ಎಲ್ಲ ಜವಾಬ್ದಾರಿನೂ ಒಂದು ತಾಯಿಯ ಮೇಲೆ ಬೀಳುವಾಗ ಅವಳು ಹಸಿವಿದ್ರೂ ಕೂಡ ಹಸಿವಿಲ್ಲ ಅಂತ ಉಪವಾಸದಲ್ಲಿರೋ ಸಮಯಗಳು ಕೂಡ ಇರುತ್ತೆ. ಮಕ್ಕಳು ಮಕ್ಕಳ ಪಾಡಿಗೆ ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ತಿಂದ್ಬಿಟ್ಟು ಅವರವರ ಕೆಲಸಕ್ಕೆ ಹೋಗ್ತಾರೆ. ಆದರೆ ತಾಯಿ ಏನು ಮಾಡ್ತಾಳೆ, ಬ್ರೇಕ್ಫಾಸ್ಟ್ ತಿಂತಾಳೋ ಊಟ ಮಾಡ್ತಾಳೋ ಒಂದು ಕೂಡ ಕೇಳೋದೇ ಇಲ್ಲ. ಮಕ್ಕಳು ಸಣ್ಣದಿರುವಾಗ ಕಷ್ಟಪಟ್ಟು ಬೆಳೆಸ್ತಾಳೆ, ಆದರೆ ದೊಡ್ಡದಾದ ನಂತರ ಮಕ್ಕಳು ಮಕ್ಕಳ ಪಾಡಿಗೆ ಇಡ್ತಾರೆ. ಅವರು ಕೆಲಸ ಆಯಿತು, ಅವರ ಹೆಂಡತಿ ಮಕ್ಕಳಾಯಿತು. ಯಾವಾಗೋ ಸಿಗೋ ಒಂದು ಫ್ರೆಂಡ್ಸ್ ಜೊತೆ ನೀನು ಹೇಗಿದ್ದೀಯಾ, ಚೆನ್ನಾಗಿದ್ದೀಯಾ ಅಂತ ನಾವು ಸ್ಮೈಲ್ ಮಾಡಿ ಕೇಳ್ತೀವಿ. ಆದರೆ ಪ್ರತಿದಿನ ನಮ್ಮ ಕಣ್ಮುಂದೆ ಇರೋ ನಮ್ಮ ಅಮ್ಮನ ಜೊತೆ ಹೇಗಿದ್ದೀಯಾ ಅಮ್ಮ, ಏನಾದರೂ ತಿಂದಿದ್ದೀಯಾ ಅಂತ ಕೇಳೋಕೆ ಟೈಮೇ ಇರೋದಿಲ್ಲ. ಒಂದು ತಾಯಿ ಸಣ್ಣ ಮಕ್ಕಳನ್ನ ಬೆಳೆಸೋಕೆ ತುಂಬ ತುಂಬ ಕಷ್ಟ ಇದೆ, ಅದು ಸುಲಭದ ಮಾತು ಅಲ್ಲ. ಆದರೆ ಮಕ್ಕಳು ಬೆಳೆದು ನಿಂತಾಗ ಅದು ಅರ್ಥನೇ ಮಾಡೋಕೆ ಆಗಲ್ಲ ಅಲ್ವಾ? ತಾಯಿ ಪ್ರೀತಿಗಿಂತ ಮಿಗಿಲಾದ ಪ್ರೀತಿ ಬೇರೆ ಯಾವುದೂ ಕೂಡ ಇಲ್ಲ. ಜಸ್ಟ್ ನೀವೇ ಈ ವಿಡಿಯೋ ನೋಡುವವರು ಒಂದ್ಸಲ ಅಮ್ಮನಿಗೆ ಕಾಲ್ ಮಾಡಿ ಹೇಳಿ, ಅಮ್ಮ ನನಗೆ ಹುಷಾರಿಲ್ಲ ಅಂತ. ಆವಾಗ ಅಮ್ಮನ ಎದೆ ಚಟಪಟಿಸ್ತಾ ಇರುತ್ತೆ. ಒಂದೊತ್ತು ಕೂಡ ಊಟ ಮಾಡಿದ್ದು ಸೇರೋದಿಲ್ಲ. ನಮ್ಮ ಮದುವೆ ಆಗಿರೋ ಗಂಡನೇ ಆಗಿರ್ಬೋದು ಅಥವಾ ಹೆಂಡತಿನೇ ಆಗಿರ್ಬೋದು, ನಿಮಗೆ ಹುಷಾರಿಲ್ಲ ಅಂದರೆ ಒಂದು ಹೊತ್ತಿನ ಊಟ ಅವ್ರು ಮಾಡ್ತಾರೆ. ಆದರೆ ತಾಯಿ ಒಂದೊತ್ತಿನ ಊಟ ಕೂಡ ಅವಳಿಗೆ ಸೇರೋದೇ ಇಲ್ಲ. ಪ್ರತಿ ದಿವಸನೂ ತನ್ನ ಮಕ್ಕಳು ದೂರ ಇದ್ದರೆ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ, ಊಟ ಮಾಡಿದ್ದಾರಾ, ಪ್ರತಿ ನಿಮಿಷನೂ ಅವ್ರಿಗೆ ಕಾಡ್ತಾ ಇರುತ್ತೆ. ಯಾರಾದರೂ ನಿಮ್ಮ ತಾಯಿನ ಮಿಸ್ ಮಾಡಿದರೆ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಮಿಸ್ ಮಾಡಿದ್ದೀರಾ ಅಂತ. ಅಟ್ಲೀಸ್ಟ್ ಒಂದ್ಸಲನಾದರೂ ನಿಮ್ಮ ತಾಯಿ ಜೊತೆ ಡೈಲಿ ಅಮ್ಮ ಹೇಗಿದ್ದೀಯಾ ಅಮ್ಮ, ಊಟ ಮಾಡಿದ್ಯಾ ಅಂತ ಕೇಳಿ. ಅಷ್ಟು ಸಾಕು ಅಮ್ಮನಿಗೆ ಅವಳ ಆರೋಗ್ಯವಾಗಿರೋಕೆ. Thank you for watching. Bye dears.